business ಮಾಡಬೇಕು, ಐಡಿಯಾಸ್ ಏನು ನಿನ್ನ ಹತ್ರ ತುಂಬಾ ಇದೆ, ಆದ್ರೆ investment ಇಲ್ಲ. ಒಂದು ವೇಳೆ ನಿನ್ನ ಹತ್ರ investment ಇದ್ರು ನಿನ್ನ ಐಡಿಯಾಸ್ಗೆ ಆ investment ಸಾಕಾಗ್ತಾ ಇಲ್ಲ. ನೋಡು, ಇದಕ್ಕೆ ಒಂಥರ ಪರಿಹಾರ ನಾನು ಕೊಡ್ತೀನಿ. ನೀನ್ ಇದು ನಿನ್ನ ಲೈಫಲ್ಲಿ ಅಪ್ಲೈ ಮಾಡಿದ್ರೆ ಆಬ್ವಿಯಸ್ಲಿ ನಿನ್ನ ಐಡಿಯಾಸ್ಗೆ ನೀನ್ investment ನೀನೇ ತಗೋಬಹುದು. ಯಾವ ತರ ಅಂದ್ರೆ, Start from small. ನೋಡು, ಚಿಕ್ಕ ಬಿಸ್ನೆಸ್ ಸೆಟಪ್ ಇಡು, ಅದ್ರಲ್ಲಿ ನಿನಗೆ ಎರಡು ತರ ಲಾಭ ಇದೆ. ಒಂದು, ನಿನ್ ಕೈಯಲ್ಲಿ ಮನಿ ರೊಟೇಟ್ ಆಗುತ್ತೆ. ಎರಡನೇದು, ಕಸ್ಟಮರ್ ಮೈಂಡ್ ಸೆಟ್ ನ ತಿಳ್ಕೊಂತೀಯ, ಅಟ್ಲೀಸ್ಟ್ ಬಿಸ್ನೆಸ್ ಹೇಗೆ ನಡೆಯತ್ತೆ ಅನ್ನೋದನ್ನ ತಿಳ್ಕೊಂತೀಯ. ನೀನು ಚಿಕ್ಕ ಬಿಸ್ನೆಸ್ ಅಥವಾ ಯಾವುದೇ ಬಿಸ್ನೆಸ್ ನೀನ್ ಇಟ್ಟರು ಪ್ರಾಬಬಿಲಿಟಿ ಇರೋದು ಎರಡೇ, ಒಂದು ಪ್ರಾಫಿಟ್ ಇಲ್ಲ ಲಾಸ್. ಒಂದು ವೇಳೆ ನೀನು ಚಿಕ್ಕ ಬಿಸ್ನೆಸ್ ಇಟ್ಟೆ ಅನ್ಕೋ, ಲಾಸ್ ಅಂದ್ರೆ ಬೇರಬಲ್ ಲಾಸ್, ಅಂದ್ರೆ ನೀನ್ ಆ ಅಮೌಂಟ್ ನ ಬೇರ್ ಮಾಡಬಲ್ಲೆ. ಏನಕ್ಕಂದ್ರೆ ನಿನ್ನ investment ಸ್ವಲ್ಪ ಇರುತ್ತೆ, ಚಿಕ್ಕದಾಗಿರುತ್ತೆ, ಚಿಕ್ಕ ಅಮೌಂಟ್ ಇರುತ್ತೆ. ಇನ್ನು ಸ್ಟ್ರೆಸ್ ಮಾಡಿ ಹೇಳ್ಬೇಕು ಅಂದ್ರೆ ಲರ್ನಿಂಗ್ ಕ್ಯಾಪಿಟಲ್ ಅನ್ಕೋ. ಏನು ಲರ್ನಿಂಗ್ ಕ್ಯಾಪಿಟಲ್ ಅನ್ಕೋ. ಇವತ್ತು ನಾನು ನಿನಗೆ 1 ಲಕ್ಷ investment ಒಳಗಡೆ ಇರೋ ಬಿಸ್ನೆಸ್ ಐಡಿಯಾಸ್ನ ನಾನು ನಿನಗೆ ಕೊಡ್ತೀನಿ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡು, ಏನಕ್ಕಂದ್ರೆ ಪ್ರೊಡಕ್ಟಿವ್ ಕಾಂಟೆಂಟ್ ಸಿಗುತ್ತೆ ನಿನಗೆ. ಇದರಲ್ಲಿ ಮೊದಲನೇದು ಫುಡ್ ಕಾರ್ಟ್. ಫುಟ್ಪಾತ್ ಅಲ್ಲಿ ನಾನೇನ್ ಬಿಸ್ನೆಸ್ ಮಾಡೋದು ಅಂತ ನಿನ್ ಮೈಂಡ್ ಸೆಟ್ ಇದೆ, ನನಗೆ ಗೊತ್ತು. ಟಿಫಿನ್ಸ್ ಅಂಡ್ ಲಂಚ್ ಅಂತ ನೀನ್ ಮಾಡ್ಬೋದು. ಓಕೆ, ನಿನಗೆ ಅಡುಗೆ ಮಾಡಕ್ಕೆ ಬರಲ್ಲ ಅನ್ಕೋ, ಅಡುಗೆ ಮಾಡಕ್ಕೆ ಬರಲ್ಲ, ಆದ್ರೂ ನಿನಗೆ ಫುಡ್ ಬಿಸ್ನೆಸ್ ಮಾಡಬೇಕು ಅಂತ ಒಂದು ಥಾಟ್ ಇರುತ್ತೆ. ಅಡುಗೆ ಮಾಡಕ್ ಬರಲ್ಲ, ಏನಕ್ಕಂದ್ರೆ ನೀನೊಂದು ಭ್ರಮೆಯಲ್ಲಿ, ಭ್ರಮೆ ಅಲ್ಲ ಅದು ಆಕ್ಚುಲಿ ಸತ್ಯನೇ. ಏನಂದ್ರೆ ಫುಡ್ ಬಿಸ್ನೆಸ್ ಅಲ್ಲಿ ಆಲ್ಮೋಸ್ಟ್ 50% ನಿನಗೆ ಮಾರ್ಜಿನ್ ಸಿಗುತ್ತೆ. 50% ಮಾರ್ಜಿನ್ ನಿನಗೆ ಫುಡ್ ಬಿಸ್ನೆಸ್ ಅಲ್ಲಿ ಸಿಗುತ್ತೆ. ನಿನಗೆ ಲಂಚು ಟಿಫಿನ್ಸು ಮಾಡಕ್ ಬರಲ್ಲ ಅನ್ಕೋ, ಸೊ ನೀನೇನ್ ಮಾಡ್ತೀಯ ಅದರಲ್ಲಿ ಈ ತರ ನೀನ್ ಮಾಡ್ಬೋದು ನೋಡು. ಅಂದ್ರೆ ವೇಫಲ್ಸ್, ಬ್ರೌನೀಸ್, ಫ್ರೆಂಚ್ ಫ್ರೈಸ್ ಈ ತರದ್ದು ನೀನೊಂದು ಕಾರ್ಟಲ್ಲಿ, ಅಂದ್ರೆ ತುಂಬಾ ಚೆನ್ನಾಗಿರೋ ಕಾರ್ಟ್ ಮಾಡಿಕೊಂಡು, ಒಂದು ಲೋ investment ಇರುತ್ತೆ ಆ ಕಾರ್ಟು, ನಾರ್ಮಲ್ ಆಗಿ ಚಿಕ್ಕ ಬೈ 10 ಬೈ 10 ಅಲ್ಲಿ ನೀಟಾಗಿ ಒಂದು ಕಾರ್ಟ್ ಮಾಡಿಕೊಂಡು ಆ ಕಾರ್ಟಲ್ಲಿ ನೀನು ಇದೆಲ್ಲ ಇಡ್ಬೋದು. ಅಂದ್ರೆ ನಿನ್ಗೆ ಅದು ನೀನು ಪ್ರಿಪರೇಷನ್ ಮಾಡೋದು ಅವಶ್ಯಕತೆ ಇಲ್ಲ, ಏನಕ್ಕಂದ್ರೆ ರೆಡಿಮೇಡ್ ಸಿಗುತ್ತೆ. ನೀನು ಜಸ್ಟ್ ಒಂದು ಬೇಕ್ ಮಾಡೋದು ಅಥವಾ ಕುಕ್ ಮಾಡೋದು, ಆ ಎರಡೇ ಇರುತ್ತೆ. ಆ ಥರದ್ದು ನೀನು ಏನಾದರೂ ಮಾಡ್ಬೋದು. ಈ ಕಾರ್ಟ್ನ ಒಳ್ಳೆ ಡಿಸೈನ್ ಮಾಡಿಸಿ ಮತ್ತೆ ಲೈಟಿಂಗ್ ಎಲ್ಲ ಹಾಕಿದ್ರೆ ನಿನಗೆ ಕಸ್ಟಮರ್ ಆಟೋಮೆಟಿಕ್ ಆಗಿ ಬರ್ತಾರೆ. ಅಟ್ಲೀಸ್ಟ್ ಟೇಸ್ಟ್ ಮಾಡೋಕ್ಕಾದ್ರೂ ಬರ್ತಾರೆ. ನಿನ್ನ ಟೇಸ್ಟ್ ಚೆನ್ನಾಗಿತ್ತು ಅಂದ್ರೆ ಆಬ್ವಿಯಸ್ಲಿ ನಿನಗೆ ಬಿಸ್ನೆಸ್ ಆಗುತ್ತೆ. ಬಿಸ್ನೆಸ್ ಆದ್ರೆ ಪ್ರಾಫಿಟ್ ಸಿಗುತ್ತೆ. ಸರಿ, ರೋಡಲ್ಲಿ ನೀನು ನಿಂತ್ಕೊಂಡು ಏನು ಮಾಡೋದು ಅಂತ ನಿನ್ನ ಮೈಂಡ್ ಸೆಟ್ ನಿನಗೆ ಅದು ಹೋಗ್ತಾನೆ ಇಲ್ಲ, ಅದು ಮಾಡಕ್ ನಿನಗೆ ಒಂಥರ ಮುಜುಗರ ನಿನಗೆ ಅನ್ಸತ್ತೆ ಅನ್ಕೋ. ನಿನ್ನ ಮನೇಲೇ ಕೂತ್ಕೊಂಡು laptop, internet through digital marketing ಏಜೆನ್ಸಿನ open ಮಾಡ್ಬೋದು. ಇದ್ರಲ್ಲಿ ನಿನಗೆ ಡಿಫಿಕಲ್ಟ್ ಪಾರ್ಟ್ ಯಾವ ಥರ ಇರುತ್ತೆ ಅಂದ್ರೆ ಕ್ಲೈಂಟ್ಸ್ನ ಹಿಡ್ಕೊಳ್ಳೋದು. ಯಾವ ಥರ ಕ್ಲೈಂಟ್ಸ್ನ ಹಿಡ್ಕೋಬೇಕು ಅಂದ್ರೆ ನೀನೇ ಕಾಲ್ ಮಾಡಿ ಕೋಲ್ಡ್ ಕಾಲಿಂಗ್ ಮಾಡಬೇಕು. ಕೋಲ್ಡ್ ಕಾಲಿಂಗ್ ಮಾಡಬೇಕಾಗತ್ತೆ. ಕ್ಲೈಂಟ್ಸ್ ಜೊತೆ ನಿನ್ನ ರಿಲೇಶನ್ಶಿಪ್ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ನಿನಗೆ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಮಾತಾಡಕ್ ಬರಬೇಕು. ನಿನ್ನ ಹತ್ರ ಲ್ಯಾಪ್ಟಾಪು ಇಲ್ಲ, ಅಷ್ಟೊಂದು ನಾಲೆಜು ಇಲ್ಲ ಅಂದ್ರೆ ನಿನಗೆ ಏನಾದರೂ ಎಕ್ಸಸೈಸ್ ಫ್ರೀಕ್ ನೀನಿದ್ರೆ, ನಿನಗೆ ಎಕ್ಸಸೈಸ್ ಮಾಡೋದ್ರಲ್ಲಿ ತುಂಬಾ ಇಷ್ಟ ಆದ್ರೆ, ಎಕ್ಸಸೈಸ್ ಸ್ಕಿಲ್ ನಿನ್ನ ಹತ್ರ ಇದ್ರೆ ನೀನು ಆನ್ಲೈನ್ ಫಿಟ್ನೆಸ್ ಕೋಚು ಆಗ್ಬೋದು. ಒಂದು ಮೊಬೈಲ್ ಇದ್ರೆ ಸಾಕು, ಆನ್ಲೈನ್ ಅಲ್ಲಿ ಫಿಟ್ನೆಸ್ ಕೋಚ್ ಆಗ್ಬೋದು. ಅಂಡ್ ಇದ್ರಲ್ಲಿ ನಿನಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಈ ಮಧ್ಯಕಾಲದಲ್ಲಿ ಇದು ತುಂಬಾ ಡಿಮ್ಯಾಂಡ್ ಆಗಿರೋ ಆಪರ್ಚುನಿಟಿ, ಡಿಮ್ಯಾಂಡ್ ಅಲ್ಲಿ ಇರೋ ಆಪರ್ಚುನಿಟಿ. ಡಿಮ್ಯಾಂಡ್ ಎಲ್ಲಿದೆಯೋ ಅದನ್ನ ಗ್ರಾಬ್ ಮಾಡ್ಕೊಳ್ಳೋದು ನಿನ್ನ ಇಂಟೆಲಿಜೆನ್ಸಿ. ಅಯ್ಯೋ ಏನ್ ಗುರು ಎಕ್ಸಸೈಸು ಅಂತೀಯಾ, ಅದು ನನ್ನ ಕೈಯಲ್ಲಿ ಆಗಲ್ಲ ಅಂತ ಅಂದ್ರೆ ಇನ್ನೊಂದು ಬೆಸ್ಟ್ ಆಪರ್ಚುನಿಟಿ ಈ ಮಧ್ಯದಲ್ಲಿ ಬೂಮ್ ಆಗಿರೋ ಆಪರ್ಚುನಿಟಿ ಯಾವುದು ಅಂದ್ರೆ ಡ್ರಾಪ್ ಶಿಪ್ಪಿಂಗ್. ಎಸ್, Drop shipping. Drop shipping ಅಂದ್ರೆ ನೀನು ಒಂದು ಪ್ರಾಡಕ್ಟ್ನ ಆನ್ಲೈನಲ್ಲಿ ಸೇಲ್ ಮಾಡೋದು. ನಿನಗೆ ಇನ್ವೆಂಟ್ರಿ ಬೇಕಾಗಿಲ್ಲ, ನೀನು ದುಡ್ಡು ಕೊಟ್ಟು ಆ ಪ್ರಾಡಕ್ಟ್ನ ತರ್ಸ್ಕೊಳ್ಳೋದು ಬೇಕಾಗಿಲ್ಲ. ಆನ್ಲೈನಲ್ಲಿ ಆ ಪ್ರಾಡಕ್ಟ್ಸ್ನ ತಗೊಂಡು ನೀನು ನಿನ್ನ ಕ್ಲೈಂಟ್ಸ್ಗೆ ಅಥವಾ ಕಸ್ಟಮರ್ಗೆ ನೀನು ಅದನ್ನ ರೆಫರ್ ಮಾಡಿದ್ರೆ ಸಾಕು, ನಿನಗೆ ದುಡ್ಡು ಸಿಗುತ್ತೆ, ಇಷ್ಟು ಕಮಿಷನ್ ಅಂತ ಸಿಗುತ್ತೆ. ಈ ಡ್ರಾಪ್ ಶಿಪ್ಪಿಂಗ್ ಅಲ್ಲಿ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ ನೋಡು. ನಿನಗೆ ಇಂಡಿಯನ್ ಕ್ಲೈಂಟ್ಸ್ಗಿಂತ ಫಾರಿನ್ ಕ್ಲೈಂಟ್ಸ್ ನಿನಗೆ ಸಿಕ್ಕಿದ್ರೆ ಇದರಲ್ಲಿ ತುಂಬಾ ದುಡ್ಡು ಮಾಡ್ಬೋದು. ನೀನು ಇವನ್ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ತುಂಬಾ ದುಡ್ಡು ಮಾಡ್ಬೋದು. ಗುರು, ನನಗೆ ಒಂದೇ ಜಾಗದಲ್ಲಿ ಇರೋಕ್ಕಾಗಲ್ಲ, ಓಡಾಡಬೇಕು, ಕ್ರಿಯೇಟಿವ್ ಥಿಂಕಿಂಗ್ ಇರಬೇಕು, ಕ್ರಿಯೇಟಿವ್ ಸ್ಪೇಸ್ ಇರಬೇಕು ಅಂದ್ರೆ ನಿನಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋದು ತುಂಬಾ ಉತ್ತಮ, ಅಂದ್ರೆ ತುಂಬಾ ಬೆಸ್ಟ್. ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿನ ಓಪನ್ ಮಾಡಬಹುದು. 5 business ideas ನಾನು ನಿನಗೆ ಹೇಳಿದ್ದೀನಿ. ಒಂದು ವೇಳೆ ಇಷ್ಟ ಆದ್ರೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡು. ಇಷ್ಟ ಆಗಿಲ್ಲ ಅಂದ್ರೆ ಏ ಇದು ಯಾವ್ದು ಇಷ್ಟ ಆಗಿಲ್ಲ ಗುರು, ಬೇರೆದಾದ್ರೂ ಹೇಳು ನನಗೆ ಅಂತನೂ ಹೇಳು. ಅದಕ್ಕೆ ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಸರಿ, ಇದ್ರಲ್ಲಿ ನಿನಗೆ 5 ಇಷ್ಟ ಆಯ್ತು, ನಿನಗೆ ರಾ ಮೆಟೀರಿಯಲ್ಸ್ ಎಲ್ಲಿ ಸಿಗುತ್ತೆ, pin to pin details, route map ಸಿಕ್ಕಿಲ್ಲ ಅನ್ಕೋ, ನಾನು ಇದನ್ನ ಟೆನ್ಷನ್ ತಗೋಬೇಡ. ಯಾವ್ದ್ರ ಬಗ್ಗೆ ನಿನಗೆ ಬೇಕು ರೂಟ್ ಮ್ಯಾಪ್ ಅನ್ನೋದು ಹೇಳು, ನಾನು ಅದಕ್ಕೆ ಕಂಪ್ಲೀಟ್ ರೂಟ್ ಮ್ಯಾಪೇ ನಾನು ನಿನಗೆ ಕೊಡ್ತೀನಿ, ಒಂದು ಬ್ಲೂ ಪ್ರಿಂಟೇ ನಾನು ನಿನಗೆ ಕೊಡ್ತೀನಿ. ಯಾವ ಥರ ಕೊಡ್ತೀಯ ಗುರು ಅಂದ್ರೆ ಅದಕ್ಕಂತಾನೆ ಡೀಟೈಲ್ಡ್ ಆಗಿ ಇನ್ ಡೆಪ್ತ್ ಆಗಿ ಒಂದು ವಿಡಿಯೋ ಮಾಡ್ತೀನಿ ನೋಡು. ಹೇ, ಇನ್ನೊಂದು ವಿಷಯ, ನಾಚಿಕೆ ಗೀಚಿಕೆ ಪಡ್ಬೇಡಪ್ಪ. ಕಮೆಂಟ್ ಮಾಡಕ್ ನೀನು ನಾಚಿಕೆ ಪಡ್ತಾ ಇದೀಯಾ? ಏನಕ್ಕೆ ನಾಚಿಕೆ? ನಾನೇ ನೀನು, ಹೆಸರು ಗೊತ್ತಲ್ಲ, ಶೆನಾಯ್.